মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ನೂರ ಎಪ್ಪತ್ತೆರಡು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಕಣ್ತೆರೆಸಿದ ಅನುಭವ ಅನ್ನುವಂತಹ ಅಧ್ಯಾಯವನ್ನು ಗಮನಿಸ್ತಾ ಇದ್ವಿ. ಈಗ ಅಧ್ಯಾಯ ಇಪ್ಪತ್ತು, ಮನದೊಳೆದ್ದ ಮಹೋದ್ದೇಶ. ಸ್ವಾಮೀಜಿ ಈಗ ಬಾರಾನಗೋರ್ ಮಠಕ್ಕೆ ಹಿಂದಿರುಗಿ ಬಂದಿದ್ದಾರೆ. ಹಿಂದಿನ ಹಾಗೆ ತಮ್ಮ ಪ್ರೀತಿಯ ಸೋದರ ಸನ್ಯಾಸಿಗಳ ನಾಯಕನಾಗಿ, ಗೆಳೆಯನಾಗಿ, ಮಾರ್ಗದರ್ಶಕನಾಗಿ ಅಲ್ಲೇ ವಾಸ ಮಾಡ್ತಾ ಇದ್ದಾರೆ. ಅವರ ಆಗಮನದಿಂದ ಮಠದಲ್ಲಿ ಹೊಸ ಉತ್ಸಾಹ ಉಂಟಾಗ್ಬಿಟ್ಟಿದೆ. ಶ್ರೀರಾಮಕೃಷ್ಣರ ದಿವ್ಯ ವಚನಗಳ ನೆನಪುಗಳನ್ನು ಜಾಗೃತಗೊಳಿಸೋದ್ರ ಮೂಲಕ ಹಾಗೆ ತಮ್ಮ ಪರಿವ್ರಾಜಕ ಜೀವನದ ವೈವಿಧ್ಯಮಯ ಅನುಭವವನ್ನು ಸ್ವಾರಸ್ಯಕರವಾಗಿ ನಿರೂಪಣೆ ಮಾಡೋದ್ರ ಮೂಲಕ ಅವರು ತಮ್ಮ ಸೋದರ ಸನ್ಯಾಸಿಗಳ ಬುದ್ಧಿ ಹೃದಯಗಳನ್ನು ಪ್ರಜ್ವಲಗೊಳಿಸ್ಬಿಟ್ರು ಅಂತ ಕೂಡ ನಾವು ಹೇಳ್ಬೋದು. ಅವರ ಅಪಾರ ಜ್ಞಾನ ಹಾಗೆ ಅನುಭವಗಳು ಆ ಯುವ ಸನ್ಯಾಸಿಗಳ ಬೌದ್ಧಿಕ ಬೆಳವಣಿಗೆಗೆ ಪ್ರಚೋದಕವಾಗಿದ್ವು. ಒಂದು ದೃಷ್ಟಿಯಿಂದ ಆ ಯುವಕರು ತಮ್ಮ ಕಾಲೇಜು ವಿದ್ಯಾಭ್ಯಾಸವನ್ನ ಅರ್ಧಕ್ಕೆ ವಿಶ್ವವಿದ್ಯಾನಿಲಯದ ಜ್ಞಾನಕ್ಕಿಂತ ಮಿಗಿಲಾಗಿ ಜ್ಞಾನ ಭಂಡಾರವೊಂದರ ಸಾನ್ನಿಧ್ಯ ಅವ್ರಿಗೆಲ್ಲರಿಗೂ ಸಿಕ್ಕಿದೆ. ಯಾವುದೇ ವಿಷಯದ ಬಗ್ಗೆ ಸಂಪೂರ್ಣವಾಗಿ ಪ್ರಭುತ್ವವನ್ನು ಪಡ್ಕೊಂಡು ಮಾತನಾಡೋದಕ್ಕೆ ಸ್ವಾಮೀಜಿಯ ಮಾರ್ಗದರ್ಶನ ಈಗ ಅವ್ರಿಗೆಲ್ಲ ಅರ್ಥವಾಯಿತು. ಅದರ ಅರಿವು ಕೂಡ ಆಯಿತು ಅಂತ ಕೂಡ ನಾವಿಲ್ಲಿ ಭಾವಿಸ್ಬೋದು. ಸ್ವಾಮಿ ವಿವೇಕಾನಂದರ ಅಪಾರವಾದ ಜ್ಞಾನ ಹಾಗೆ ಅನುಭವಗಳು ಈ ಎಲ್ಲ ಯುವ ಸನ್ಯಾಸಿಗಳ ಬೌದ್ಧಿಕ ಬೆಳವಣಿಗೆಗೆ ಪ್ರಚೋದಕವಾಗಿತ್ತು. ಒಂದು ದೃಷ್ಟಿಯಿಂದ ನೋಡೋದಾದರೆ ಆ ಯುವಕರು ತಮ್ಮ ಕಾಲೇಜು ವಿದ್ಯಾಭ್ಯಾಸವನ್ನು ಅರ್ಧಕ್ಕೆ ಬಿಟ್ಟಿದ್ದಾರೆ. ಮತ್ತೊಂದು ಕಡೆ ನೋಡಿದ್ರೆ ಈಗ ಆ ಎಲ್ಲ ವಿಶ್ವವಿದ್ಯಾನಿಲಯದ ಜ್ಞಾನಕ್ಕಿಂತಲೂ ಕೂಡ ಮಿಗಿಲಾದಂತಹ ಜ್ಞಾನ ಭಂಡಾರ, ಅದರ ಸಾನ್ನಿಧ್ಯ ಈಗ ಅವ್ರಿಗೆಲ್ಲ ಸಿಕ್ಕಿದೆ. ಯಾವುದೇ ಒಂದು ವಿಷಯದ ಬಗ್ಗೆ ಸಂಪೂರ್ಣವಾದ ಪ್ರಭುತ್ವದಿಂದ ಮಾತನಾಡಬಲ್ಲ ಸ್ವಾಮೀಜಿ ಅವ್ರಿಗೆಲ್ಲರಿಗೂ ಮಾರ್ಗದರ್ಶನ ಮಾಡ್ತಾ ಸಾಕ್ತಾ ಇದ್ದಾರೆ. ಅಂದರೆ ಸ್ವಾಮೀಜಿ ತಮ್ಮ ಸೋದರ ಸನ್ಯಾಸಿಗಳ ಮಾಸ್ತರು ಅಂತ ಅಲ್ಲ, ಅವರು ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ಮಾತನಾಡೋದಕ್ಕೆ ಆರಂಭ ಮಾಡಿದ್ರೆ ಮತ್ತವರು ಎಲ್ಲರೂ ಕೂಡ ಸುತ್ತಲೂ ಕುಳಿತುಕೊಂಡು ತನ್ಮಯರಾಗಿ ಕೇಳ್ತಿದ್ರು. ಕೆಲವು ಸಲ ಅಂತೂ ಒಂದೇ ವಿಷಯವನ್ನೇ ಅದೆಷ್ಟೋ ದಿನಗಳವರೆಗೆ ಮುಂದುವರಿತಾ ಇತ್ತು. ತಮ್ಮ ಹಲವಾರು ಅನುಭವಗಳನ್ನು ಹಾಗೆ ತಮ್ಮ ಮನಸ್ಸಿನಲ್ಲಿ ರೂಪ ತಳೆದಿದ್ದಂತಹ ವಿನೂತನವಾದಂತಹ ಭಾವನೆಗಳೆಲ್ಲದನ್ನ ಸ್ವಾಮೀಜಿ ವರ್ಣಿಸ್ತಾ ಇದ್ದಾರೆ.
ಮಠದಲ್ಲಿ ಸ್ವಾಮೀಜಿಯ ಸಾನ್ನಿಧ್ಯನ ಅದರ ಅವಶ್ಯಕತೆ ಬಹಳವಾಗಿತ್ತು. ಯಾಕೆ ಗೊತ್ತೇನು? ಯಾಕೆ ಅಂದರೆ ಶ್ರೀರಾಮಕೃಷ್ಣರ ಅವತಾರ ಉದ್ದೇಶವನ್ನು ಕಾರ್ಯಗತಗೊಳಿಸುವಂತಹ ಹೊಣೆಗಾರಿಕೆ ಮುಖ್ಯವಾಗಿ ಸ್ವಾಮೀಜಿಯವರದ್ದ ಸ್ವಾಮೀಜಿಯವರ ಹೆಗಲ ಮೇಲಿದೆ. ನಾವು ಹಿಂದಿನ ಅಧ್ಯಾಯಗಳನ್ನು ನೆನಪಿಸ್ಕೊಳ್ಬೇಕು. ಶ್ರೀರಾಮಕೃಷ್ಣರು ದೇಹತ್ಯಾಗ ಮಾಡೋದಕ್ಕೆ ಮುಂಚೆ ಆ ಇಡೀ ಜವಾಬ್ದಾರಿಯನ್ನ ನರೇಂದ್ರನ ಹೆಗಲ ಮೇಲೆ ಹಾಕಿದ್ದನ್ನು ನಾವು ಇಲ್ಲಿ ಗಮನಿಸಬಹುದಾಗಿದೆ. ಈಗ ಅವರ ಸಾನ್ನಿಧ್ಯದ ಅವಶ್ಯಕತೆ ಎಷ್ಟಿತ್ತು, ಅವರ ಮಾರ್ಗದರ್ಶನದ ಅವಶ್ಯಕತೆ ಕೂಡ ಅಷ್ಟೇ ಇತ್ತು. ಆದರೆ ಪರಿಸ್ಥಿತಿ ಮಾತ್ರ ಈ ಸನ್ಯಾಸಿಗಳ ಯಾ ಈ ಸನ್ಯಾಸಿಗಳಿಗೆ ಯಾವ ರೀತಿಯಲ್ಲೂ ಕೂಡ ಅನುಕೂಲವಾಗಿ ಅನುಕೂಲಕರವಾಗಿರಲಿಲ್ಲ. ಮೊದಲನೇದಾಗಿ ಈ ಸನ್ಯಾಸ ಸಂಪ್ರದಾಯ ಬಂಗಾಲಕ್ಕೆ ತೀರ ಹೊಸದು. ಹಾಗಾಗಿ ಅವ್ರಿಗೆ ಸಮಾಜದಿಂದ ಯಾವುದೇ ಒಂದು ಬಗೆಯ ಸಹಕಾರ ಸಿಗಲಿಲ್ಲ. ಎಲ್ಲ ರೀತಿಯಿಂದ ವಿರೋಧವೇ ಎದುರಾಗ್ತಿತ್ತು. ಇದರ ಜೊತೆ ಜೊತೆಗೆ ಮಠದ ಆರ್ಥಿಕ ಪರಿಸ್ಥಿತಿ ತೀರಾ ಚಿಂತಾಜನಕವಾಯಿತು. ನಾವು ನೋಡಿದ ಹಾಗೆ ಮೊದಲಿನಿಂದಲೂ ಕೂಡ ಮಠದ ಸ್ಥಿತಿಗಳನ್ನು ಮಠದ ಕಟ್ಟಡದ ಅವಸ್ಥೆಯಂತೆ ಇತ್ತು. ಅಲ್ಲದೆ ಮಠದ ಆಧಾರ ಸ್ತಂಭಗಳ ಹಾಗಿದ್ದಂತಹ ಬಲರಾಮ್ ಬಾಬು, ಸುರೇಂದ್ರನಾಥ ಮಿತ್ರ ಕ್ರಮವಾಗಿ ಒಬ್ಬರಾಗತ್ತು ಒಬ್ಬರು ಸಾವಿರದ ಎಂಟುನೂರ ತೊಂಬತ್ತರ ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ತೀರ್ಕೊಂಡ್ಬಿಟ್ರು. ಇದರಿಂದ ಭಾರೀ ಹೊಡೆತ ಬಿತ್ತು. ಹಿಂದೆಂದಿಗಿಂತ ಹೆಚ್ಚೆಚ್ಚು ದುರ್ಸ್ಥಿತಿ ಏರ್ಪಟ್ಬಿಟ್ಟಿದೆ. ಜೊತೆಗೆ ಶ್ರೀರಾಮಕೃಷ್ಣರ ಪವಿತ್ರ ಅವಶೇಷಗಳನ್ನು ಕಾಪಾಡಿಕೊಳ್ಳುವಂಥ ಜವಾಬ್ದಾರಿ ಕೂಡ ಈಗ ಇವರ ಹೆಗಲ ಮೇಲಿದೆ. ಈಗ ಮಠದ ಖರ್ಚನ್ನು ವಹಿಸೋದಾದ್ರೂ ಯಾರಿದ್ದಾರೆ? ಈ ಸನ್ಯಾಸಿಗಳೆಲ್ಲ ಬೇರೆಲ್ಲಿಗೆ ತಾನೇ ಹೋಗ್ಲಿಕ್ಕೆ ಸಾಧ್ಯ ಇದೆ? ಶ್ರೀರಾಮಕೃಷ್ಣರನ್ನ ಎಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು? ಹೀಗೆ ಅವರಿಗೆ ದಿಕ್ಕೇ ತೋಚದ ಹಾಗೆ ಹಲವಾರು ಪ್ರಶ್ನೆಗಳು ಈಗ ಅವರಲ್ಲಿ ಹುಟ್ಕೊಂಡಿದೆ. ಮುಂದಿನದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.